ಆಮೇಲೆ ಗೌರವಧನ ಏನ್ ಕೊಡ್ತೀವಿ, ಅದು ಹಿಂದೆ ನಾಗಮೋಹನ್ ದಾಸ್ ಅವರ ಕಮಿಷನ್ನಲ್ಲಿ ಸರ್ವೆ ಮಾಡಿತ್ತಲ್ಲ ಇಂಟರ್ನಲ್ ರಿಸರ್ವೇಶನ್ ಬಗ್ಗೆ, ಅದರದ್ದೆಲ್ಲ ಸಂಪೂರ್ಣ ಗೌರವಧನವನ್ನು ಬಿಡುಗಡೆ ಮಾಡಿದ್ದೀವಿ. ಯಾರಿಗೂ ಅನುಮಾನ ಇಲ್ಲದ ರೀತಿಯಲ್ಲಿ ಈ ಸರ್ವೆ ಕಾರ್ಯಕ್ಕೂ ಕೂಡ ಗೌರವಧನವನ್ನ ಎನ್ಯುಮರೇಟರ್ಸ್ಗೆ, ಗಣತಿದಾರರಿಗೆ ಕೊಡ್ತೇವೆ, ರಿಲೀಸ್ ಮಾಡಿದ್ದೇವೆ. ಅದರಿಂದ ಯಾರು ಕೂಡ ಇದ್ರ ಬಗ್ಗೆ ಸಂಶಯ ಅಥವಾ ಅನುಮಾನನ ಪಟ್ಕೊಳ್ಬೇಕಾದಂತ ಅಗತ್ಯ ಇಲ್ಲ. ಒಟ್ಟಾರೆಯಾಗಿ ಸುಮಾರು ಎರಡು ಕೋಟಿಗಿಂತ ಹೆಚ್ಚು ಹೌಸ್ ಹೋಲ್ಡ್ಗಳಿದಾವೆ ಬೆಂಗಳೂರು ನಗರನೂ ಸೇರಿ. ಎಲ್ಲ ಮನೆಗಳನ್ನು ಕೂಡ ಸರ್ವೆ ಮಾಡಿ ಅವರ ಸಾಮಾಜಿಕ, ಆರ್ಥ ಶೈಕ್ಷಣಿಕ ವಿಚಾರಗಳನ್ನ ತಿಳ್ಕೊಂಡು ನಿಗದಿತ ಅವಧಿನಲ್ಲಿ ಮುಗಿಸಬೇಕು ಅಂತಕ್ಕಂಥ ಸೂಚನೆಯನ್ನು ಕೊಟ್ಟಿದ್ದೇನೆ. ಆಮೇಲೆ ಆನ್ಲೈನ್ನಲ್ಲಿ ಕೂಡ ಮಾಡ ಸರ್ವೆ ಅವರ ಇನ್ಫಾರ್ಮೇಶನ್ ಏನೇನು ಕೊಡ್ಲಿಕ್ಕೆ, ಮಾಹಿತಿ ಕೊಡ್ಲಿಕ್ಕೆ ಸಾಧ್ಯ ಇದೆ ಆ ಮಾಹಿತಿಯನ್ನು ಕೊಡಬಹುದು. ಆಮೇಲೆ ಒಂದು ವೇಳೆ ಮನೆಗಳು ಬೀಗ ಹಾಕಿದ್ರೆ, ಬೀಗ ಹಾಕೊಂಡು ಕೆಲಸದಲ್ಲಿ ಹೋಗಿದ್ರೆ ಅಲ್ಲಿ ಸ್ಟಿಕರ್ನ ಅಂಟಿಸೋದು, ಇಂಥ ದಿನ ಬಂದಿದ್ದೋ ನೀವು ಇರಲಿಲ್ಲ, ಮತ್ತೆ ಇಂಥ ದಿನ ಬರ್ತೀವಿ, ನೀವು ದಯಮಾಡಿ ಇರಬೇಕು ಅಂತೇಳಿ
ನಂಬರ್ ಕಾಂಟ್ಯಾಕ್ಟ್
ಕಾಂಟ್ಯಾಕ್ಟ್ ನಂಬರು ಕೂಡ ಇಟ್ಟಿರ್ತೀವಿ. ಆ ಸ್ಟಿಕ್ಕರ್ನಲ್ಲಿ ಕೂಡ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀವಿ. ನಿನ್ಗೆ ಅರ್ಥ ಆಯ್ತೇನಪ್ಪ? ನನ್ನೇ ನೋಡ್ತಾ ಇದೆಯಲ್ಲ ನೀನು.
ಆ? ಆ. ಯಾರು ಈಗ ಗುಡ್ಡ ಪ್ರದೇಶಗಳಲ್ಲಿ, ದೂರದ ಗುಡ್ಡಗಳಲ್ಲಿ ವಾಸ ಮಾಡ್ತಕ್ಕಂಥ ಜನ ಇದ್ದಾರಲ್ಲ, ಅವರು ಇಂಥ ಕಡೆ ಎನ್ಯುಮರೇಟರು ಸಿಗ್ತಾರೆ, ಸರ್ಕಾರಿ ಶಾಲೆನಲ್ಲಿ ಸಿಗ್ತಾರೆ. ಅಲ್ಲಿ ಬಂದು ಅವರು ಮಾಹಿತಿಯನ್ನು ಕೊಡಬಹುದು. ಗುಡ್ಡ ಪ್ರದೇಶಗಳಿರ್ತವೆ, ಅಲ್ಲಿ ಒಂದು ಮನೆ ಎರಡು ಮನೆ ಈ ತರ ಎಲ್ಲ ಇರ್ತವೆ, ಬಹಳ ದೂರದಲ್ಲಿ ಇರ್ತವೆ. ಅಂಥವರೆಲ್ಲ ಶಾಲೆಗೆ ಬಂದು ಕೊಡಬಹುದು, ಆನ್ಲೈನ್ ಮೂಲಕ ಕೊಡಬಹುದು.